ಪ್ರಾರ್ಥನಾಳ ಕಣ್ಣುಗಳಲ್ಲಿ ಚಂಡಮಾರುತ. ಅವಳು ಚೀರಲಿಲ್ಲ, ಉದ್ಗರಿಸಲಿಲ್ಲ, ನಗೆ ಅರಳಿಸಲಿಲ್ಲ. ಪಕ್ಕದಲ್ಲೇ ಕುಳಿತಿದ್ದ ಗೆಳೆಯರು ಏನೆಂದುಕೊಂಡಾರೆಂದು ಯೋಚಿಸಲೂ ಇಲ್ಲ. ಬಾಗಿಲಲ್ಲಿ ನಿಂತವನ ಎಡೆಗೆ ನೀರು ತುಂಬಿದ ಕಣ್ಣುಗಳಲ್ಲಿ ನೋಡಿದಳು. ಹಿಮೂ ಎಂಬ ಸಣ್ಣ ಉದ್ಗಾರವೊಂದು ಅವಳಲ್ಲಿ ಸ್ಫುರಿಸಿ ಅಲ್ಲೇ ಇಂಗಿದಂತಾಯಿತು. ಒಂದು ಕ್ಷಣದ ಮಟ್ಟಿಗೆ ತನ್ನ ನಿಯಂತ್ರಣದಲ್ಲಿ ತಾನಿಲ್ಲವೆನಿಸಿತು. ಸಂಭಾಳಿಸಿಕೊಂಡು ಎದ್ದವಳೇ ನಡೆದು ಹೋಗಿ ಹೊಸ್ತಿಲ ಬಳಿ ನಿಂತವನ ಪಾದಗಳೆರಡಕ್ಕೂ ಹಣೆ ಹಚ್ಚಿ ನಮಸ್ಕರಿಸಿದಳು. ಹಿಮವಂತ ಸುಮ್ಮನೆ ಕಣ್ಮುಚ್ಚಿದ. ಅವನ ಆಂತರ್ಯದಲ್ಲೆಲ್ಲೋ ಒಂದು ಪುಟ್ಟ ಬಳ್ಳಿ ಹಿತವಾಗಿ ಕದಲಿದಂತಾಯಿತು. That's great ಅನ್ನುತ್ತಾ ಎದ್ದು ನಿಂತವನು ದೇಬ್. ಅವನು ಪ್ರಾರ್ಥನಾಳನ್ನ ಅಷ್ಟೊಂದು ಪರಿಶೀಲನೆಯಿಂದ ನೋಡಿದ್ದು ಅದೇ ಮೊದಲು. ದಾವಣಗೆರೆಯಿಂದ ಶಿವಮೊಗ್ಗ ತಲುಪುವ ತನಕ ಕಾರಿನ ಹಿಂದಿನ ಸೀಟಿನಲ್ಲಿ ತನ್ನ ಪಾಡಿಗೆ ತಾನು ಎಂಬಂತೆ ಕುಳಿತಿದ್ದ ದಟ್ಟ ಗುಂಗುರು ಕೂದಲಿನ ದೊಡ್ಡ ಕಣ್ಣಿನ ಹುಡುಗಿ ಹೆಚ್ಚೆಂದರೆ ಒಂದೆರಡು ಬಾರಿ ಹಾ ಅಂದಿತ್ತು, ಇನ್ನೆರಡು ಬಾರಿ ಹ್ಮ್. ಸಣ್ಣ ದನಿಯಲ್ಲಿ ಹಿಂದಿ ಹಾಡುಗಳ ಕೆಸೆಟ್ಟು ಕೇಳುತ್ತಾ ಸಡಗರದಿಂದಲೇ ಡ್ರೈವ್ ಮಾಡ್ತಾ ಇದ್ದ ದೇವ್ ತನ್ನೆಲ್ಲ ಮಾತು, ನಗೆ, ಬೆರಗು, ಬೆಳಕುಗಳನ್ನೆಲ್ಲ ಸುರಿತಾ ಇದ್ದಿದ್ದು ಊರ್ಮಿಳೆಯ ಮೇಲೆ. ಅವಳು ಎಷ್ಟು ವರ್ಷ ಕಾಯಿಸಿದರೂ ಕಾದೇನು, ಒಂದು ಮುಗುಳ್ನಗೆ ನನಗಾಗಿ ಅವಳ ತುಟಿಯಲ್ಲಿ ಅರಳಲಿ, ಅವತ್ತಿಗೆ ಬದುಕು ಸಾರ್ಥಕ ಅಂತ ಅಂದ್ಕೊಳ್ತಾ ಇದ್ದ. ಅವನ ನಿರರ್ಗಳ ಜರಿಯಂತಹ ಮಾತು ಕೇಳಿಸಿಕೊಳ್ಳುತ್ತಲೇ ಬಂದ ಊರ್ಮಿಳೆ ನಿರಾಸಕ್ತಿ, ಅಸಡ್ಡೆ ತೋರಲಿಲ್ಲವಾದರೂ ದೇಬ್ ನಿರೀಕ್ಷಿಸಿದ ಸಮ್ಮತಿಯ ಮಂದಹಾಸ ಸದ್ಯಕ್ಕೆ ಅರಳೀತು ಎಂಬ ಅತಿ ಚಿಕ್ಕ ಹಿಂಟ್ ಕೂಡ ಕೊಟ್ಟಿರಲಿಲ್ಲ. ಅವರಿಬ್ಬರ ಆ ಧಾರಾಕಾರದ ಹರಟೆಯ ಮಧ್ಯೆ ಪ್ರಾರ್ಥನಾ ಮರೆತೇ ಹೋಗ್ತಾ ಇದ್ಲು. ಹಿಮವಂತನ ಪಾದಕ್ಕೆ ಹಣೆಯಿಟ್ಟು ನಮಸ್ಕರಿಸಿದ ಹುಡುಗಿ ಸಾಮಾನ್ಯಳೇನಲ್ಲ. ಇನ್ನು 5 ವರ್ಷಕ್ಕೆ ಡಾಕ್ಟ್ರು. ಪ್ರೀತಿಸುತ್ತಿದ್ದಾಳೆ ಎಂಬುದು ನಿಜವೇ ಇರಬಹುದು, ಆದರೆ ಈ ಪರಿಯ ಪ್ರೀತಿ ಸಾಮಾನ್ಯದ ಹುಡುಗಿಯರಿಂದ ಸಾಧ್ಯವಾ? ದಾರಿಯುದ್ದಕ್ಕೂ ಊರ್ಮಿಳೆಯ ಸುತ್ತ ಮೈಮರೆತವನಿಗೆ ಪ್ರಾರ್ಥನಾಳನ್ನ ತಾನು ಈ ತನಕ ಗಂಭೀರವಾಗಿಯೂ ನೋಡಿಯೂ ಇಲ್ಲ ಅಂತ ಅನ್ನಿಸ್ದಾಗ ಯಾಕೋ ಕಸಿವಿಸಿ ಆದಂತಾಯಿತು. ಒಬ್ಬ ಹುಡುಗಿ, ಅದರಲ್ಲೂ ಡಾಕ್ಟರಳು ಆಗಲಿರುವವಳು ತಾನಿಷ್ಟಪಟ್ಟ ಗಂಡಸನ್ನ ಈ ಪರಿ ಪ್ರೀತಿಸಲು ಸಾಧ್ಯವಾ? ತೀರಾ ಭಗವಂತನನ್ನ ಪ್ರೀತಿಸಿದಷ್ಟು?
ಹಲೋ, ನಾನು ದೇವ್ ಅಂತ, ದೇವಶಿಶು ಬಂಡೋಪಾಧ್ಯಾಯ, ಬಂಗಾಳದವನು. ಊರ್ಮಿಳಾ ನಾನು ಸ್ನೇಹಿತರು. ಪ್ರಾರ್ಥನಾಗೆ ಊರ್ಮಿಳಾ ರೂಮ್ಮೇಟ್. ನನಗೂ ಊರ್ಮಿಳಂಗೂ ಶಿವಮೊಗ್ಗದಲ್ಲಿ ಕೆಲಸ ಇತ್ತು, ಹೀಗಾಗಿ ಪ್ರಾರ್ಥನಾ ನಮ್ಮ ಜೊತೆಲಿ ಬಂದ್ಲು. ಇನ್ನೊಬ್ಬರ ಮಾತಿಗೆ ಅವಕಾಶವೇ ಇಲ್ಲದವನಂತೆ ಮಾತನಾಡೋದು ದೇಬ್ನ ರೂಢಿ. ಅವನು ಮಾತನಾಡ್ತಲೇ ಇದ್ದ. ನನ್ನ ಹೆಸರು ಹಿಮವಂತ್, ಹಿಮು ಅಂತ ಕರೀತಾಳೆ ಪ್ರಾರ್ಥನಾ ಅಂದ. ಹಿಮವಂತ ತನ್ನ ನೀಳವಾದ ತೋಳು ಮುಂದಕ್ಕೆ ಚಾಚಿ ದೇಬ್ನ ಅಂಗೈಯನ್ನ ತಾಕಿದಾಗ ಮಾತ್ರ ದೇಬ್ ಮಾತು ನಿಲ್ಲಿಸಿ ಬೆಚ್ಚಿ ಬಿದ್ದಿದ್ದ. ಈ ಮನುಷ್ಯನ ಕೈಗಳು ಕಬ್ಬಿಣದ ಸಲಾಕೆಗಳಂತಿದ್ದಾವೆ. ಪ್ರಾರ್ಥನಾ ಕಾಲಿಗೆ ನಮಸ್ಕರಿಸಿದ ಕೂಡಲೇ ಸುಮ್ಮನೆ ಕಣ್ಮುಚ್ಚಿ ನಿಂತಿದ್ದ. ಮುಖದ ಮೇಲೆ ಅಂತ ಹೊಳಪಿಲ್ಲ. ಶೇವ್ ಮಾಡದ ಮುಖದ ಮೇಲೆ 3 ದಿನಗಳ ಮಾಲಿನ್ಯ. ತನಗಿಂತ 2 ಇಂಚು ಎತ್ತರಕ್ಕಿದ್ದಾನೆ. ತನ್ನಷ್ಟು ಸ್ಫುರದ್ರೂಪಿ ಖಂಡಿತ ಅಲ್ಲ, ಆದರೆ ಈ ಮನುಷ್ಯ ತನಗಿಂತ ದೃಢವಾಗಿದ್ದಾನೆ. ವ್ಯಕ್ತಿತ್ವಕ್ಕೆ ಒಂದು ತೂಕವಿದೆ, ಅದು ತನ್ನ ವ್ಯಕ್ತಿತ್ವಕ್ಕಿಂತ ದೊಡ್ಡದು. ಇಲ್ಲದೇ ಇದ್ರೆ ಪ್ರಾರ್ಥನಾ ಹಾಗೆ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸ್ತಾ ಇದ್ದಳ. ಇದ್ದಕ್ಕಿದ್ದಂತೆ ತಾನು ತುಂಬಾ ಮಾತಾಡ್ಬಿಟ್ನೇನೋ ಅಂತ ಅನಿಸಿ ಸುಮ್ಮನಾಗಿ ಹೋದ ದೇವ್. ಊರ್ಮಿಳಾ ನನ್ನ ರೂಮ್ಮೇಟ್, ನನಗೆ ಅಕ್ಕನ ಥರ, ಮುನ್ನಿ ಅಂತಾಳೆ, ಪರಿಚಯ ಮಾಡಿಸಿದ್ಲು ಪ್ರಾರ್ಥನಾ. ಹಿಮವಂತ ನಿಂತಲ್ಲಿಂದಲೇ ನಮಸ್ಕರಿಸಿದ. ಅವನು ಹೊಸ್ತಿಲ ಒಳಕ್ಕೆ ಬಂದಾಗಿನಿಂದ ಕೈ ಮುಗಿದು ನಮಸ್ಕರಿಸುವ ತನಕ ಅವನ ಮುಖಭಾವ, ಕಣ್ಣು, ಚಲನೆ, ನಿಲುವು, ಕಡೆಗೆ ಹಿಮವಂತನ ಹಣೆಯ ಮೇಲಿದ್ದ ಪುಟ್ಟ ಊತವನ್ನು ಕೂಡ ಇಂಚೂ ಬಿಡದಂತೆ ಬೆರಗು ಕಣ್ಣುಗಳಲ್ಲಿ ಗಮನಿಸುತ್ತಾ ಕುಳಿತಿದ್ದ ಊರ್ಮಿಳಾ ಹಿಮವಂತನಿಗೆ ಪ್ರತಿ ನಮಸ್ಕಾರವನ್ನು ಮಾಡೋದನ್ನ ಮರೆತಿದ್ದಳು. ಇಷ್ಟು ಸಾಮಾನ್ಯವಾದ ಮನುಷ್ಯನನ್ನೇನ ಪ್ರಾರ್ಥನಾ ಪ್ರೀತಿಸ್ತಾ ಇರೋದು? ರಣ ಬಿಸಿಲಿನಲ್ಲಿ ವರ್ಷಾಂತರಗಳಿಂದ ಕೆಲಸ ಮಾಡಿ ಬಳಲಿದವನಂತಿದ್ದಾನೆ. ಪ್ರೀತಿಸಿದ ಹುಡುಗಿಯ ಕಡೆಗೆ ಕಣ್ಣರಳಿಸಿ ನಗೋದಕ್ಕೂ ಎರಡು ಸಲ ಯೋಚನೆ ಮಾಡುವಂತಹ ಅನವಶ್ಯಕ ಗಾಂಭೀರ್ಯ. ಈತನ ಪಾಲಿಗೆ ಮಾತೆ ನಿಷಿದ್ಧವಿರಬೇಕು. ವಯಸ್ಸಿಗೆ ಮೀರಿ ಮೌನಿ. ಏನಂತ ಪ್ರೀತಿಸಿದಳೋ ಪ್ರಾರ್ಥನಾ, ಒಬ್ಬಳೇ ಸಿಕ್ಕಾಗ ಕೇಳ್ಬಿಡಬೇಕು ಅಂತ ಅಂದ್ಕೊಂಡ್ಲು. ಆದರೆ ಹಿಮವಂತನನ್ನ ಮನೆಯೊಡತಿ ನಂದಕ್ಕ ಉಪಚರಿಸಿದ ರೀತಿ, ಅವನೆಡೆಗೆ ಆಕೆಗಿದ್ದ ಗೌರವ ಬೆರೆತ ಪ್ರೀತಿ ಮತ್ತು ಆ ಮನೆಯಲ್ಲಿ ಹಿಮವಂತನಿಗಿದ್ದ ಸ್ಥಾನ, ಅವ್ಯಾವೂ ಅವನ ಅಪಿಯರೆನ್ಸ್ಗೆ ತಾಳೆ ಆಗುತ್ತಿಲ್ಲ ಅಂತ ಅಂದ್ಕೊಂಡ್ಲು. ಇನ್ನೇನು ಶಾಂತಪ್ಪ ಬರುವ ಹೊತ್ತು, ಎಲ್ಲರಿಗೂ ಇಲ್ಲೇ ಅಡಿಗೆ ಮಾಡ್ಬಿಡಿ, ಪ್ರಾರ್ಥನಾ ಸಹಾಯ ಮಾಡ್ತಾಳೆ, ರಾತ್ರಿ ಊಟ ಇಲ್ಲೇ ಆಗ್ಬಿಡ್ಲಿ ಎಂದು ಹಿಮವಂತ್ ನಂದಕ್ಕನಿಗೆ ಸಲಹೆ ಕೊಡುತ್ತಾ ಇದ್ದಂತೆಯೇ ಫಣಂಗನೆ ಕುರ್ಚಿಯಿಂದ ಎದ್ದು ನಿಂತ ದೇವ್.
ಅದೆಲ್ಲ ತೊಂದರೆ ತಗೊಳ್ಳೇಬೇಡಿ. ಶಿವಮೊಗ್ಗಕ್ಕೆ ಹೊರಡೋಕೆ ಮುಂಚೆಯೇ ಇವತ್ತು ರಾತ್ರಿ ಉಳಿಯೋದಕ್ಕೆ ಅಂತ ಒಂದು ಫಾರೆಸ್ಟ್ ಲಾಡ್ಜ್ ಬುಕ್ ಮಾಡಿಸ್ಬಿಟ್ಟಿದ್ದೀನಿ. ಚಿಕ್ಕ ಮನೆಯಲ್ಲಿ ನಾವಿಷ್ಟು ಜನ ಉಳ್ಕೊಬಿಟ್ರೆ ಎಲ್ರಿಗೂ ತೊಂದರೆ. ಅದು ಅಲ್ಲದೆ ಮಧ್ಯಾಹ್ನದ ಬಿಸಿಲಲ್ಲಿ ಜರ್ನಿ ಮಾಡಿ ಬಂದಿದ್ದೀವಿ. ಊರ್ಮಿಳಾಗೆ ಕಾಡು ಅಂದ್ರೆ ಇಷ್ಟ, ಅಲ್ಲೇ ರಿಲ್ಯಾಕ್ಸ್ ಮಾಡ್ಲಿ. ಪ್ರಾರ್ಥನಾನ ಬೆಳಗ್ಗೆ ಹೊತ್ತಿಗೆ ವಾಪಸ್ ಕರ್ಕೊಂಡ್ಬಂದ್ಬಿಡ್ತೀವಿ. ಊಟಕ್ಕೂ ಫಾರೆಸ್ಟ್ ಲಾಡ್ಜ್ನಲ್ಲೇ ಹೇಳ್ಬಿಟ್ಟಿದ್ದೀನಿ. ಮಾತಾಡ್ತಾ ಇರೋದು ಅತಿ ಆಯ್ತೇನೋ ಅಂತ ಅನಿಸೋ ಅಷ್ಟರಲ್ಲಿ ದೇಬ್ ಪೂರ್ತಿ ಮಾತಾಡ್ಬಿಟ್ಟಿದ್ದ. ಊರ್ಮಿಳ ತಲೆ ಕೊಡುವುತ್ತಾ ಎದ್ದು ನಿಂತಳು. ಕಾಡಿನ ಲಾಡ್ಜ್ನಲ್ಲಿ ಇರೋಕಲ್ಲ ಪ್ರಾರ್ಥನಾ ಬಂದಿರೋದು. ಅವಳು ಹಿಮವಂತ್ ಜೊತೆಲಿ ಇರ್ತಾಳೆ. ತೀರಾ ತಡ ಆಗೋಕ್ ಮುಂಚೆ ನಾವಿಬ್ರೂ ಕಾಡ್ ಸೇರ್ಕೊಂಡ್ಬಿಡೋಣ, ಹರಟೆ ಸಾಕು, ನೀನಿನ್ನು ಹೊರಡು ಅನ್ನುತ್ತಾ ದೇಬ್ನನ್ನ ಹೊರಡಿಸಿಯೇ ಬಿಟ್ಟಳು. ಅಷ್ಟು ಹೊತ್ತಿನ ತನಕ ಮಾತುಗಳ ಕಲರವದಿಂದ ತುಂಬಿ ಹೋಗಿದ್ದ ನಂದಕ್ಕನ ಮನೆ ಕಾಂಪೌಂಡಿನ ಮುಂದಿನಿಂದ ದೇಬ್ನ ಕಾರು ಕದಲಿ ಮಾಯವಾಗ್ತಾ ಇದ್ದಂತೆಯೇ ನಿಶಬ್ದವಾಗಿ ಹೋಯಿತು. ಪಡಸಾಲೆಯಲ್ಲಿ ಹಿಮವಂತ ಮತ್ತು ಪ್ರಾರ್ಥನಾ ಇಬ್ಬರೇ. ನಂದಕ್ಕ ಒಳಮನೆಗೆ ಸರಿದು ಹೋದಳು. ತುಂಬ ಹೊತ್ತು ಅಳುತ್ತಲೇ ಇದ್ದಳು ಪ್ರಾರ್ಥನಾ. ಅವನ ಸೀಳಿದ ತಲೆಯ ಮೇಲಿನ ಹೊಲಿಗೆಗಳಿನ್ನೂ ಕೈಗೆ ತಾಕ್ತಾ ಇದ್ವು. ಹಾಗೆ ಹಾಸ್ಟೆಲಿನ ಹೆಬ್ಬಾಗಿಲಲ್ಲಿ ಕೊನೆಯ ಮಾತು ಎಂಬಂತೆ ಆಡಿ ಬಿಟ್ಟು ಹೋದವನು ಆಮೇಲೆ ದಾವಣಗೆರೆಯತ್ತ ತಿರುಗಿಯೂ ನೋಡ್ಲಿಲ್ವಲ್ಲ. ತುಂಬ ಹೊತ್ತು ಅಳುತ್ತಲೇ ಇದ್ದಳು ಪ್ರಾರ್ಥನಾ. ಅವನ ಸೀಳಿದ ತಲೆಯ ಮೇಲಿನ ಹೊಲಿಗೆಗಳು ಇನ್ನೂ ಕೈಗೆ ತಾಕ್ತಾ ಇದ್ವು. ಹಾಗೆ ಹಾಸ್ಟೆಲಿನ ಹೆಬ್ಬಾಗಿಲಲ್ಲಿ ಕೊನೆಯ ಮಾತು ಎಂಬಂತೆ ಆಡಿ ಬಿಟ್ಟು ಹೋದವನು ಆಮೇಲೆ ದಾವಣಗೆರೆಯತ್ತ ತಿರುಗಿಯೂ ನೋಡ್ಲಿಲ್ವಲ್ಲ. ಯಾವುದಕ್ಕೂ ಕಡಿಮೆಯಾಗದಂತೆ ಹಣ ಕಳಿಸ್ಬಿಟ್ರೆ ಸಾಕೆ? ಒಂದೇ ಒಂದ್ಸಲ ಈ ಪ್ರೀತಿಸುವ ಜೀವವನ್ನ ನೋಡಿ ಬರೋಣ ಅಂತ ಅನ್ನಿಸ್ಲಿಲ್ವಾ ಹಿಮು? ಓದ್ಸೋದು ದೊಡ್ಡ ಜವಾಬ್ದಾರಿ ಅಂತ ಗೊತ್ತು, ಆದರೆ ಪ್ರೀತಿಸೋದು ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಅಲ್ವೇ? ನನಗೆ ಡಾಕ್ಟರಿಕೆ, ಹಾಸ್ಟೆಲ್ಲು, ದಾವಣಗೆರೆ ಯಾವುದೂ ಬೇಡ. ಶಿವಮೊಗ್ಗದಲ್ಲೇ ಇರ್ತೀನಿ, ನಿನ್ನಲ್ಲಿ, ನಿನ್ನ ನೆರಳಲ್ಲಿ. ಹಾಗೆಲ್ಲ ಮಾತಾಡಬೇಕು ಅಂತ ಅಂದ್ಕೊಂಡೇ ಬಂದಿದ್ಲು ಶಿವಮೊಗ್ಗಕ್ಕೆ. ಮುಖ ಕಂಡ ತಕ್ಷಣ ದೇವರು ನೆನಪಾದ. ನಂದಕ್ಕನ ಮನೆಯಲ್ಲಿ ಊಟ ಮುಗಿಸಿ ಹಿತ್ತಲಿನ ಕೋಣೆಗೆ ಬರೋ ತನಕ ಮಾತು ಸಾಧ್ಯವಾಗಿರಲಿಲ್ಲ. ಕೋಣೆಯ ಕದ ಇಕ್ತಾ ಇದ್ದಂತೆಯೇ ಹಿಮವಂತನ ತೆಕ್ಕೆಗೆ ಬಿದ್ದ ಪ್ರಾರ್ಥನಾಳ ಮನಸ್ಸು ಸ್ಫೋಟಗೊಂಡಿತ್ತು. ನಿರಂತರವಾಗಿ 15 ನಿಮಿಷ ಬಿಕ್ಕಿ ಬಿಕ್ಕಿ ಅತ್ಬಿಟ್ಲು. ಹಿಮವಂತನ ಶರಾಯಿ ಅವಳ ಕಣ್ಣೀರಿನಿಂದ ತೊಯ್ದು ಹೋಗಿತ್ತು. ಅವನು ಮಾತ್ರ ಒಂದೇ ಒಂದು ಮಾತೂ ಆಡಿರಲಿಲ್ಲ. ಎದೆಗೆ ಅವಚಿಕೊಂಡು ಬಿಕ್ಕುತ್ತಿದ್ದವಳ ಬೆನ್ನು ನೇವರಿಸ್ತಾ ಇದ್ದ. ಗಾಯಗೊಂಡು ಬಂದ ಮರೀ ಜಿಂಕೆಗೆ ತಾಯಿ ಜಿಂಕೆಯೊಂದು ಮಾತಿಲ್ಲದೆ ಸಾಂತ್ವನ ಹೇಳಿದಂತಿತ್ತು ಆ ದೃಶ್ಯ.
ಪ್ರಾರ್ಥನಾಳ ಭೋರ್ಗರೆತ ಮುಗಿದ ನಂತರವೇ ಅವನು ಕೋಣೆಯ ನೆಲಕ್ಕೆ ಚಾಪೆ ಹರಡಿದ್ದು. ತಿಳಿಗತ್ತಲಲ್ಲಿ ಅವಳಿಗೆ ಗೊತ್ತಾಗದಂತೆ, ತನಗೆ ನೋವಾಗದಂತೆ ದಿಂಬಿಗೆ ತಲೆಯಿರಿಸಿ ಅಂಗಾತ ಮಲಗಿದ್ದು. ಆದರೆ ಅತ್ತು ಬರಿದಾದ ಪ್ರಾರ್ಥನಾ ಅವನ ತೋಳ ಮೇಲೆ ತಲೆಯಿಟ್ಟು ಮಲಗಿದವಳು ಒಂದು ಹೊತ್ತಿನಲ್ಲಿ ಹಿಮವಂತನ ತಲೆ ನೇವರಿಸಿದಳು. ಗಾಡಿ ಕೊಪ್ಪದ ಹಲ್ಲೆಯ ಗುರುತು ಇನ್ನೂ ಹಸಿ ಹಸಿಯಾಗೇ ಇತ್ತು. ಹೌಹಾರಿ ಎದ್ದು ಕುಳಿತವಳಿಗೆ ಹಿಮವಂತ್ ನೀಡಿದ ಯಾವ ಸಮಜಾಯಿಷಿಯೂ ಸಮಾಧಾನ ಒದಗಿಸಲಿಲ್ಲ. ಜಾರಿ ಬಿದ್ದರೆ, ಸ್ಕೂಟರ್ನಿಂದ ಬಿದ್ರೆ, ಕಿಟಕಿಯ ಮೊನೆ ತಗಲಿದ್ರೆ ಆಗುವ ಗಾಯ ಎಂಥದ್ದು ಎಂಬುದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಡಾಕ್ಟರೇ ಆಗಬೇಕಿಲ್ಲ ಹಿಮು. ಈ ಪೆಟ್ಟು ಇನ್ನಷ್ಟು ಆಳಕ್ಕೆ ಬಿದ್ದಿದ್ರೆ ಜೀವ ಉಳೀತಾ ಇರಲಿಲ್ಲ. ಏನಾಯ್ತು ನಿಜ ಹೇಳು. ರಾತ್ರಿ ಇಡೀ ಗೋಗರೆದಳು. ಬೆಳಗಿನ ಜಾವದ ಹೊತ್ತಿಗೆ ಅವನ ಕಣ್ಣುಗಳಲ್ಲಿ ಸುರಿಯತೊಡಗಿದ ಆಯಾಸದ ನಿದ್ರೆ ಕಂಡು ಸುಮ್ಮನಾದಳು. ತೀರಾ ಬೆಳಕಿನ ಮೊದಲ ಕಿರಣ ಕಿಟಕಿಯ ಒಳಗಿಂದ ತೂರಿ ನೆಲಕ್ಕೆ ತಾಕುವ ಹೊತ್ತಿಗೆ ಅದೇಕೋ ಪ್ರಾರ್ಥನಾ ತನ್ನಲ್ಲಿ ತಾನೇ ಹೇಳ್ಕೊಂಡ್ಲು. ದಾವಣಗೆರೆಗೆ ಹೋಗಬಾರ್ದಾಯ್ತು. ಇನ್ನು ಹಿಮವಂತ ಯಾವತ್ತೂ ಸುಖವಾಗಿ ಇರಲಾರ. ದೇವರಿಗೆ ಮೋಸ ಮಾಡೋದು ಸಾಧ್ಯವಾಗದೇ ಇರಬಹುದು, ಆದರೆ ಅಸಡ್ಡೆ ಎಂಬುದು ಎಂಥ ದೇವರನ್ನು ಕೊಂದು ಹಾಕುತ್ತದೆ. ಭಗವಂತ, ನನ್ನನ್ನ ದೇಬ್ನ ಸೆಳವಿನಿಂದ ಪಾರ್ ಮಾಡು. ಸನ್ನಿವೇಶ ಬದಲಾಗ್ತಾ ಇತ್ತು. ಎರಡನೇ ಪಿಂಟ್ ವಿಸ್ಕಿ ಮುಗಿಸಿ ಮೂರನೆಯದಕ್ಕೆ ಅಣಿಯಾಗ್ತಾ ಇದ್ದ ದೇಬ್ ಕೂಡ ಆ ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದ. ಎದುರಿಗೆ ಕುಳಿತ ಊರ್ಮಿಳಾ ವಿಸ್ಕಿಗಿಂತ ಸಿಗರೇಟನ್ನ ಹೆಚ್ಚು ಆಸ್ವಾದಿಸ್ತಾ ಇದ್ಲು. ರಾತ್ರಿ ಎಂಬುದು ಆ ಕಾಡಿನ ನಡುವೆ ವಿಷಾದವಾದಷ್ಟು ಗಾಢವಾಗಿತ್ತು. ಅವರ ಕಾರು ಫಾರೆಸ್ಟ್ ಲಾಡ್ಜ್ ತಲುಪೋ ಹೊತ್ತಿಗೆ ಅವರಿಗೋಸ್ಕರ ಅಡುಗೆ ಮಾಡಿಟ್ಕೊಂಡು ಕಾಯ್ತಾ ಇದ್ದ ಮೇಟಿ ಮಾಡಿದ ಅಡುಗೆಯನ್ನೆಲ್ಲ ಡೈನಿಂಗ್ ಟೇಬಲ್ಲಿನ ಮೇಲಿರಿಸಿ ಹೊರಟು ಹೋಗುವಂತೆ ಅವನಿಗೆ ಸೂಚಿಸಿ ಬಾಗಿಲನ್ನ ಎಳೆದುಕೊಂಡಾಗ ಇಡೀ ಕಾಡಿನಲ್ಲಿ ಅವರಿಬ್ಬರೇ. ಕಾಲೇಜಿನ ಕಾರಿಡಾರ್ಗಳಲ್ಲಿ ಆರಂಭವಾದ ಸ್ನೇಹ ದಾವಣಗೆರೆ ಹತ್ತಿರದ ಬಾತಿಯ ಡಾಬಾಗಳ ಮಂಕು ಬೆಳಕಿನ ದೀಪಗಳ ಸಮ್ಮುಖದಲ್ಲಿ ಪಕ್ವಗೊಂಡು ಈಗ ಶಿವಮೊಗ್ಗೆಯ ಕಾಡ ಮಧ್ಯಕ್ಕೆ ನಡೆದು ಬಂದಿದೆ. ತನ್ನ ಕಣ್ಣುಗಳಲ್ಲಿನ ಯಾಚನೆಯನ್ನ ಅರ್ಥ ಮಾಡಿಕೊಳ್ಳಲಾಗದಂಥ ದಡ್ಡಿಯಲ್ಲ ಊರ್ಮಿಳೆ. ತನ್ನಂಥವನನ್ನು ತಿರಸ್ಕರಿಸುವಂತಹ ವಿವೇಕಹೀನಳೂ ಅಲ್ಲ. ದೊಡ್ಡ ಆಸ್ತಿ, ಒಬ್ಬನೇ ಮಗ, ಸ್ಫುರದ್ರೂಪಿ, ಪ್ರಚಂಡ ಬುದ್ಧಿವಂತ, ಮೇಲಾಗಿ ಉಳಿದೆಲ್ಲ ಹುಡುಗಿಯರನ್ನ ಪ್ರೀತಿ ಮಾಡಿದ್ದಕ್ಕಿಂತಲೂ ಹೆಚ್ಚಾಗಿ ಪ್ರಾಮಾಣಿಕವಾಗಿ ನಿನ್ನನ್ನ ಪ್ರೀತಿಸ್ತೀನಿ. ಈ ತನಕ ಅವರಿಬ್ಬರೊಂದಿಗೆ ಅಲೆದದ್ದು ನಿಜ, ಆದರೆ ಅದೆಲ್ಲ ಶುದ್ಧ ಹುಡುಗಾಟ ಮಾರಾಯ್ತಿ. ಇವತ್ತಿನಿಂದ ಕಟ್ಟ ಕಡೆಯ ದಿನದ ತನಕ ನೀನೇ, ನೀನೊಬ್ಬಳೇ ಕಾಯ ವಾಚ ಮನಸ.
ಏನಂತ್ಯ? ಫಾರೆಸ್ಟ್ ಲಾಡ್ಜಿನ ದಟ್ಟ ಮೌನದ ಮಧ್ಯೆ ಅತ್ಯಂತ ಸ್ಪಷ್ಟವಾಗಿ ಕೇಳಿದ್ದ ದೇಬ್. 2 ಪಿಂಟ್ ವಿಸ್ಕಿ ಕುಡಿದವನ ದನಿಯಲ್ಲಿ ಗೆದ್ದೇನೆಂಬ ಭರವಸೆ ಇತ್ತಾದರೂ ಊರ್ಮಿಳೆಯ ಒಂದೇ ಒಂದು ತಿರಸ್ಕಾರ ತನ್ನನ್ನು ಮತ್ತೆ ಎದ್ದು ನಿಲ್ಲಲಾಗದಂತೆ ಸದೆಬಡಿದು ಬಿಟ್ಟೀತೆಂಬ ಆತಂಕದ ತಂತಿ ಮಿಡಿಯುತ್ತಲೇ ಇತ್ತು. ತಮಾಷೆ ಮಾಡಬೇಡ ದೇವ್, ನನಗೆ ಗೊತ್ತು ನೀನು ತುಂಬ ಚೆನ್ನಾಗಿ ಫ್ಲರ್ಟ್ ಮಾಡ್ತೀಯ. ನಿನ್ನಂಥವನ ಬಾಯಲ್ಲಿ ಕಾಯ ವಾಚ ಮನಸ ಆಲ್ that nonsense ತಮಾಷೆ ಥರ ಕೇಳಿಸುತ್ತೆ. ನನಗಿನ್ನೂ ಡಾಕ್ಟರ್ ಆಗಬೇಕಿದೆ. ಉಳಿದದ್ಯಾವುದು ಸಿಗದಿದ್ರೆ ಫಾರೆನ್ಸಿಕ್ ಸಬ್ಜೆಕ್ಟ್ಗೆ ಗಂಟು ಬಿದ್ದು ಇಡೀ ಭಾರತ ದೇಶದಲ್ಲೇ ಅತ್ಯಂತ ಮಟ್ಟಸವಾಗಿ ಹೆಣ ಕುಯ್ಯೋ ಡಾಕ್ಟರು ಅನ್ನಿಸ್ಕೋಬೇಕಿದೆ. ಅದನ್ನೆಲ್ಲ ಸಾಧಿಸಿಯಾದ ಮೇಲೆ ಡಾಕ್ಟರಿಕೆಯ ಪುಸ್ತಕನೆಲ್ಲ ಒಯ್ದು ಚರಂಡಿಗೆ ಬಿಸಾಕಿ ಇಡೀ ಭಾರತದ ಲೈಬ್ರರಿಗಳಲ್ಲಿರೋ ಎಲ್ಲ ಇತಿಹಾಸದ ಪುಸ್ತಕ ಓದಬೇಕು ಅಂತಿದೆ. ರಾಜ ಮಹಾರಾಜರ ಹೆಜ್ಜೆಯ ಗುರುತು ಹುಡುಕೊಂಡು ಕೋಟೆ ಕೊತ್ತಲ ಸುತ್ತಬೇಕಿದೆ. ನೆಲಕ್ಕೆ ಬೀಳೋ ತನಕ ಕುಡಿಬೇಕಿದೆ. ಉಸಿರ ತಿತ್ತಿ ಬತ್ತಿ ಹೋಗೋ ತನಕ ಸಿಗರೇಟ್ ಸೇದಬೇಕಿದೆ. ಇದೆಲ್ಲ ಆಗೋಕ್ ಮೊದಲೇ ನಿನಗೆ ಹೆಂಡ್ತಿಯಾಗಿ ಹೋದ್ರೆ ನನ್ನ ಲೈಫು ಅಪೂರ್ಣ ಅಂತ ನನಗನ್ನಿಸ್ಬಿಡುತ್ತೆ. ಬೈದು ಬೈ, ಯಾವತ್ತಾದರೂ ಒಂದಿಷ್ಟು ಬಿಡುವು ಸಿಕ್ಕಾಗ ದಾವಣಗೆರೆಯಲ್ಲಿ ಕಸೂತಿ ಕಾವೇರಮ್ಮ ಅಂತ ಇದ್ದಾಳಲ್ಲ, ಅವಳ ಮನೆಯಲ್ಲಿ ಶುದ್ಧ ಸೂಳೆ ಥರ 4 ದಿನ ಬದುಕಿ ಬರಬೇಕು ಅಂತ ಇದೆ. ನನ್ನಂಥವಳನ್ನ ಪ್ರೀತಿಸ್ತೀನಿ ಅಂತ ಅಂತಿದ್ಯಲ್ಲ ದೇವ್, ನಿಂಗೆಲ್ಲೋ ಹುಚ್ಚು. ನೇರವಾಗಿ ಫ್ಲರ್ಟ್ ಮಾಡೋಣ ಅಂತ ಕೇಳು. It sounds healthy. ಏನಂತ್ಯ? ಸಿಗರೇಟಿನ ಕೊನೆಯ ಜುರಿಕೆಯಿಂದ ಉದ್ಭವವಾದ ಹೊಗೆಯನ್ನ ಗಾಳಿಗೆ ಬೆರೆಸುತ್ತಾ ಮಾತು ಮುಗಿಸಿದ್ಲು ಊರ್ಮಿಳ. ದೇವ್ ತಕ್ಷಣಕ್ಕೆ ಪ್ರತಿಕ್ರಿಯಿಸಲಿಲ್ಲ. ತೀರಾ ಅಷ್ಟು ಇಷ್ಟವಿದ್ರೆ ಇದೊಂದು ರಾತ್ರಿ ಇಲ್ಲಿ ಮಲಗಿದ್ದು ಎದ್ದೋಗೋಣ ಎಂಬ ಧಾಟಿಯಲ್ಲಿ ಹುಡುಗಿ ಮಾತನಾಡಿದ್ರೆ ಊಹು, ಅದು ತನಗಿಷ್ಟ ಆಗೋದಿಲ್ಲ. ಮಲಗಿದ್ದು ಎದ್ದು ಹೋಗುವುದು ತನಗೆ ಹೊಸತೇನಲ್ಲ. ಆದರೆ ಮಲಗಿದ ಸುಖ ಎದ್ದೇಳುವ ಹೊತ್ತಿಗೆ ಮುಗಿದು ಹೋಗಿರುತ್ತದೆ. ಹಾಗಾಗಕೂಡದು. ಊರ್ಮಿಳೆಯ ಮನ ಗೆಲ್ಲಬೇಕು, ಅವಳ ಈಗೋ ಹಣಿಯಬೇಕು. ಪ್ರೀತಿಸಿ ಪ್ರೀತಿಸಿ ಸೂರೆಗೊಳ್ಳಬೇಕು, ಆರಾಧಿಸಿ ಆರಾಧಿಸಿ ಕಾಲಲ್ಲಿ ಕೆಡವುಕೋಬೇಕು. ಇವತ್ತು ತಾನು ಅಂಗಲಾಚಿ ಬೊಗಸೆ ಒಡ್ತಾ ಇದ್ದಾನೆ. ಮುಂದೊಂದು ದಿನ ಅವಳು ತೋಳು ತೆರೆದು ದೇಹಿ ಅನ್ನಬೇಕು. ಗೆಲುವೆಂದರೆ ಅದು. ಕಸೂತಿ ಕಾವೇರಮ್ಮನ ಮನೆಯಲ್ಲಿ ಯಾವತ್ತೋ ಒಂದು ದಿನ ಸಿಗಬಲ್ಲ ಹುಡುಗಿಯನ್ನ ಇಂಥದ್ದೊಂದು ಕಾಡ ನಡುವಿನ ಏಕಾಂಗಿ ಬಂಗಲೆಯಲ್ಲಿ ಕಬಳಿಸಿ ಮೇಲೆದ್ರೆ ಅದೆಂಥ ಗಂಡಸ್ತನ. Let me wait Urmi, ನನಗೆ ಕಾಯುವ ಸಹನೆ ಇದೆ, ಕಡೆ ತನಕ ಕಾಯ್ತೀನಿ. ಇವತ್ತು ಪ್ರಾರ್ಥನಾ ಅವಳ ಬಾಯ್ ಫ್ರೆಂಡ್ ಕಾಲಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡದ್ಲಲ್ಲ, ಅಂಥದ್ದೊಂದು ಪ್ರೀತಿ ತುಂಬಿದ ನಮಸ್ಕಾರ ಮಾಡಬೇಕು ಅಂತ ನಿನಗೆ ಅನ್ನಿಸುವ ಕ್ಷಣದ ತನಕ ಕಾಯ್ತೀನಿ. ಆದರೆ ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳು, I love you.
ದೇಬ್ನ ದನಿ ತರಕು ತರಕಾಗಿತ್ತು. ದೊಡ್ಡ ಸ್ವರದಲ್ಲಿ ನಗ್ತಾ ಇದ್ಲು ಊರ್ಮಿಳ. Don't be stupid. ನಮಸ್ಕಾರ ಅನ್ನೋದನ್ನ ಈ ಜನ್ಮದಲ್ಲಿ ನಾನು ಭಗವಂತನಿಗೂ ಮಾಡೋದಿಲ್ಲ. ಹಿಮವಂತ ಪ್ರಾರ್ಥನಂಗೆ ಕೇವಲ ಬಾಯ್ ಫ್ರೆಂಡ್ ಅಲ್ಲ, ಅವಳ ಗಾರ್ಡಿಯನ್. ಅವಳನ್ನ ಹಾಸ್ಟೆಲ್ನಲ್ಲಿ ಇಟ್ಟು ಓದಿಸ್ತಾ ಇದ್ದಾನೆ. ಅವನ ಋಣದಲ್ಲಿ ಇದ್ದಾಳೆ ಪ್ರಾರ್ಥನಾ. ಆದರೆ ದೇವ್, ನನ್ನ ಹೆಸರು ಊರ್ಮಿಳ. ಯಾರ ಋಣದಲ್ಲೂ ಇರೋ ಹುಡುಗಿ ಅಲ್ಲ ನಾನು. ಯಾವತ್ತಾದ್ರೂ ಒಂದು ದಿನ ಬಿಡುವಾಗಿದ್ರೆ ನಿನ್ನನ್ನ ಪ್ರೀತಿಸಲು ಬಹುದೇನೋ, ಆದ್ರೆ ನಮಸ್ಕಾರ ಮಾಡೋದಿದೆಯಲ್ಲ, ಸ್ಟೂಪಿಡ್. ನನಗಿನ್ನೊಂಚೂರು ವಿಸ್ಕಿ ಕೊಡು. ಅಲ್ಲಿಗೆ ಮಾತೆ ಮುಗಿದು ಹೋಯಿತೆಂಬಂತೆ ಎದ್ದು ಬಿಟ್ಲು ಊರ್ಮಿಳ. ಫಾರೆಸ್ಟ್ ಲಾಡ್ಜ್ನ ಗಾಢ ಮೌನದಲ್ಲಿ ವಿಸ್ಕಿಯ ಜುಳುಜುಳು ಮಾತ್ರ ಕೇಳಿಸ್ತಾ ಇತ್ತು. ಅವತ್ತು ರಾತ್ರಿ ದೇಬ್ನನ್ನ ಕಾಡಿದ ಏಕೈಕ ಪ್ರಶ್ನೆ ಅಂದ್ರೆ, ಋಣದಲ್ಲಿರುವ ಹುಡುಗಿ ನಿಜಕ್ಕೂ ಅಷ್ಟೊಂದು ಶ್ರದ್ಧೆಯಿಂದ ಪ್ರೀತಿಸ್ತಾಳ? ಸನ್ನಿವೇಶ ಮತ್ತೆ ಬದಲಾಗ್ತಾ ಇತ್ತು. ಶಿವಮೊಗ್ಗದಿಂದ ಹಿಂತಿರುಗಿದ ಪ್ರಾರ್ಥನಾ ತಾನು ತಾನಾಗಿ ಉಳಿದಿರಲಿಲ್ಲ. ಹಿಮವಂತನನ್ನ ನೆನೆದರೆ ಸಾಕು ಕಣ್ಣಲ್ಲಿ ನೀರಾಡ್ತಾ ಇದ್ವು. ಹೊರಡುವ ಮುನ್ನಾ ದಿನ ರಾತ್ರಿ ಅದೇಕೋ ಟೆರಸ್ಸಿನ ಮೇಲೆ ಕುಂಬಿಗೆ ಒರಗಿ ಕುಳಿತುಕೊಂಡಿದ್ದ ಹಿಮವಂತನ ಕಾಲುಗಳ ಮೇಲೆ ಮುಖವಿಟ್ಟು ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ನನ್ಗ್ಯಾಕೋ ಭಯ ಆಗ್ತಿದೆ ಹಿಮು, ಮತ್ತೆ ದಾವಣಗೆರೆಗೆ ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ. ಓದಿ ನಾನು ಮಾಡ್ಬೇಕಾಗಿರೋದು ಅಷ್ಟರಲ್ಲೇ ಇದೆ. ಬಲವಂತ ಮಾಡಿ ಕಳಿಸ್ಬೇಡ. ಈ ಸಲ ದಾವಣಗೆರೆಗೆ ಹೋದ್ರೆ ನಿನ್ನನ್ನು ಶಾಶ್ವತವಾಗಿ ಕಳ್ಕೊಂಡ್ಬಿಡ್ತೀನೇನೋ ಅಂತ ಅನ್ನಿಸ್ತಿದೆ. ನಿಜವಾಗ್ಲೂ ಹೇಳ್ತಿದ್ದೀನಿ ಹಿಮು, ನನಗೆ ಹೋಗೋಕೆ ಹೆದರಿಕೆ, ಅಳುತ್ತಲೇ ಹೇಳಿದ್ದಳು. ಅವಳ ಕಣ್ಣಲ್ಲಿ ದಿಗಿಲು ಕಣ್ಣೀರು ಬೆರತೇ ಕದಲ್ತಾ ಇದ್ವು. ಇದ್ದಕ್ಕಿದ್ದಂತೆ ತನ್ನ ಬದುಕು ಒಂದು ನಿರ್ಣಾಯಕ ಘಟ್ಟ ತಲುಪಿಬಿಟ್ಟಿದೆ ಎಂದು ಅವಳಿಗೆ ಕನ್ಫರ್ಮ್ ಆಗಿ ಅನ್ನಿಸ್ಬಿಟ್ಟಿತ್ತು. ತಾನು ಹಿಮವಂತನನ್ನ ಹೀಗೆ ಮುಟ್ಟಿ ಮಾತನಾಡಿಸೋದು ಇದೇ ಕೊನೆಯೇನು ಹಾಗಂತ ಅಂದ್ಕೊಂಡಾಗೆಲ್ಲ ಪ್ರಾರ್ಥನಾಳ ಎದೆ ಬಿರಿದಂತಾಗ್ತಾ ಇತ್ತು. ಅವಳ ಪ್ರತಿ ಮಾತಿನಲ್ಲೂ ಇದ್ದ ದಿಗಿಲು ಧಾವಂತಗಳನ್ನ ಬೇರೆಯೇ ತೆರನಾಗಿ ಅರ್ಥ ಮಾಡ್ಕೊಂಡಿದ್ದ ಹಿಮವಂತ್. ನೋಡು, ಇವಾಗಿನ್ನೂ ಡಾಕ್ಟರ್ಗೆ ಓದೋಕೆ ಶುರು ಮಾಡಿದ್ಯಾ, ಆಗ್ಲೇ ಸ್ಪೆಷಲಿಸ್ಟ್ಗಳ ಥರ ಆಡ್ಬೇಡ. ತಲೆಗೆ ಬಿದ್ದಿರೋ ಏಟು ತುಂಬಾ ಚಿಕ್ಕದು. ನನ್ನನ್ನು ಯಾರೋ ಕೊಂದು ಹಾಕ್ತಾರೆ, ನೀನು ನನ್ನನ್ನು ಶಾಶ್ವತವಾಗಿ ಕಳ್ಕೋತೀಯ ಅಂತೆಲ್ಲ ಯೋಚನೆ ಮಾಡಬೇಡ. ನೆಮ್ಮದಿಯಾಗಿ ಹೋಗು ದಾವಣಗೆರೆಗೆ, ಮನಸ್ಸಿಟ್ಟು ಓದು. ಇನ್ನು 5 ವರ್ಷ ಏನೇ ತೊಂದರೆಯಾದರೂ ನಿನ್ನನ್ನು ಓದಿಸೋ ಜವಾಬ್ದಾರಿ ನಂದು. ಸಣ್ಣ ಪುಟ್ಟ ಆಕ್ಸಿಡೆಂಟು ಯಾರಿಗಾಗಲ್ಲ ಹೇಳು. ಈಗಾಗಲೇ ಗಾಯ ಮಾಯ್ದಿದೆ. ನನ್ನ ಊಟ ತಿಂಡಿ ನೋಡ್ಕೊಳ್ಳಿಕ್ಕೆ ನಂದಕ್ಕ ಇದ್ದಾಳೆ, ನನ್ನ ಯೋಚನೆ ಮಾಡಬೇಡ. ಬೆಳಗ್ಗೆ ಎದ್ದು ನೆಮ್ಮದಿಯಾದ ಮನಸ್ಸಿನಿಂದ ಹೊರಡು.
ಮೆಲುದನಿಯಲ್ಲೇ ಮಾತನಾಡ್ದ. ಹೆದರಿಕೆ ಆಗ್ತಿರೋದು ನಿನ್ನ ಬಗ್ಗೆ ಅಲ್ಲ ಹಿಮು, ಅದು ನನ್ನ ಬಗ್ಗೆ. ಈ ಸಲ ದಾವಣಗೆರೆಗೆ ಹೋದರೆ ನಾನು ನಾನಾಗಿ ಉಳಿತೀನ? ನನ್ನ ದೇವರಿಗೆ ಮೋಸ ಮಾಡದೆ ನನ್ನನ್ನು ನಾನು ಕಾಪಾಡ್ಕೊಳ್ತೀನ? ಈ ಪ್ರೀತಿ ಇಷ್ಟೇ ಭದ್ರವಾಗಿ ಉಳಿಯುತ್ತಾ? ನನಗೆ ನನ್ನ ಮೇಲೆ ನಂಬಿಕೆ ಉಳಿದಿಲ್ಲ ಹಿಮು, don't send me. ಪ್ರಾರ್ಥನಾಳ ಒಳಮನಸ್ಸು ಚೀರ್ತಾ ಇತ್ತು. ಆದರೆ ಅದನ್ನೆಲ್ಲ ಶಬ್ದವಾಗಿಸಿ ಮಾತನಾಡದಾದಳು. ಮೊಟ್ಟ ಮೊದಲ ದಿನ ಚನ್ನರಾಯಪಟ್ಟಣದಲ್ಲಿ ಭೇಟಿಯಾದ ಕೂಡಲೇ ಕಣ್ಣುಗಳಲ್ಲಿ ಒಂದು ಅಮಾಯಕ ಆಕರ್ಷಣೆ ಹೊರಗೆಡವಿದ ಹಿಮು, ಅವತ್ತಿನ ಹಿಮು ಇವತ್ತಿಗೂ ಹಾಗೇ ಇದ್ದಾನೆ. ಅವನೊಂದಿಗೆ ಕಳೆದ ಪ್ರತಿಕ್ಷಣವೂ ತನ್ನನ್ನು ಅವನೆಡೆಗೆ ಸೆಳೆದಿದೆ. ಅವನನ್ನ ಪ್ರೀತಿಸೋದಷ್ಟೇ ಅಲ್ಲ, ಗೌರವಿಸುವಂತೆ ಮಾಡಿದೆ. ಆ ವ್ಯಕ್ತಿತ್ವದ ಎದುರು ತಾನೇನೂ ಅಲ್ಲ ಅಂತ ಅನ್ನಿಸ್ಬಿಟ್ಟಿದೆ. ಇದು ಮನುಷ್ಯನೆಡೆಗೆ ಹುಟ್ಟಿದಂಥ ಪ್ರೀತಿಯಲ್ಲ, ಇದು ದೈವಿಕ, ಇದು ಅನಂತ, ಇದಕ್ಕೆ ಸಾವಿಲ್ಲ. ಆದರೆ ತನಗೇನಾಗಿದೆ? ದೈವಿಕವಾದದ್ದನ್ನ ದೂರವಿಟ್ಟು ಮಾನವ ಸಹಜವಾದ ಒಂದು ಸಂಬಂಧದ ಕಡೆಗೆ ಯಾಕೆ ತಾನು ವಾಲ್ತಾ ಇದ್ದಾಳೆ? ದೇಬ್ನ ಕಡೆಗೆ ಹುಟ್ಟುತ್ತಾ ಇರೋದು ಆಕರ್ಷಣೆನ, ಮೋಹವ, ಪ್ರೀತಿಯ? ಹಿಮವಂತನ ವಿರುದ್ಧ ಸಂಚು ಹೂಡುವಂತೆ ತನ್ನನ್ನು ಪ್ರೇರೇಪಿಸ್ತಾ ಇರೋದು ಯಾವುದು? ಇದೇ ಕೊನೆ ಹಿಮು. ಇವತ್ತು ನಿನ್ನನ್ನ ತೊರೆದು ದಾವಣಗೆರೆಗೆ ಹೊರಟ್ರೆ ನಾಳೆಯಿಂದ ನಾನು ನಾನಾಗಿರೋದಿಲ್ಲ, ನಿನ್ನವಳಾಗಿ ಉಳಿಯೋದಿಲ್ಲ ಅಂತ ಮನಸ್ಸು ಏಕೆ ಚೀರ್ತಾ ಇದೆ? ಇದು ಯಾವ ಅಳುಕು? ಯಾಕೆ ಹೀಗೆ ಇದ್ದಕ್ಕಿದ್ದಂತೆ ದೇವರಿಗೆ ಮೋಸ ಮಾಡಲು ಅಣಿಯಾಗ್ಬಿಡ್ತಾ ಇದ್ದೇನೆ? ಹೆಂಗಸಿನ ಗುಣವೇ ಅಷ್ಟ. ಅವಳಿಗೆ ದೈವಿಕವಾದದ್ದು ಬೇಡ, ಮನುಷ್ಯ ಸಹಜವಾದದ್ದು ಬೇಕು. ಪ್ರೀತಿ, ವಾಂಛೆ, ದೇಹ, ಅದರ ಸುಖ, ಅದರ ಫಲ. ಹೌದು, ಹೆಂಗಸು ದೈವವನ್ನ ಪೂಜಿಸಬಲ್ಲಳು, ಪ್ರೀತಿಸಲಾರಳು. ಥಟ್ಟನೆ ಎದ್ದು ಕುಳಿತಳು ಪ್ರಾರ್ಥನಾ. ಹಿಮವಂತ ಸಾಕ್ಷಾತ್ತು ದೇವರಂತೆಯೇ ಕುಂಬಿಯ ಗೋಡೆಗೆ ಬೆನ್ನು ಒತ್ತಿ ಆಕಾಶದ ನಕ್ಷತ್ರಗಳನ್ನೇ ಅಮಾಯಕ ಕಣ್ಣುಗಳಲ್ಲಿ ನೋಡುತ್ತಾ ಕುಳಿತಿದ್ದ. ತನ್ನನ್ನ ಬಿಟ್ಟು ಹೋಗಲು, ಒಬ್ಬನನ್ನೇ ಬಿಟ್ಟು ಹೋಗಲು ಹಿಂಜರಿಯುತ್ತಿರುವ ಪ್ರಾರ್ಥನಾಳಿಗೆ ತಿಳಿ ಹೇಳಿದ್ದಾಯ್ತು. ಅವಳಿನ್ನು ನೆಮ್ಮದಿಯಾಗಿ ದಾವಣಗೆರೆಯಲ್ಲಿ ಡಾಕ್ಟರಿಕೆಗೆ ಓದುತ್ತಾಳೆ, ಇನ್ನು ಹಠ ಮಾಡಲಾರಳು ಅಂತ ಅಂದ್ಕೊಂಡವನ ಮುಖದಲ್ಲಿ ಒಂದು ಪ್ರಶಾಂತತೆ ಇತ್ತು. ಎದುರಿಗೆ ಟೆರೆಸ್ಸಿನ ಕತ್ತಲಲ್ಲಿ ಕುಳಿತವಳ ಮನಸ್ಸಿನಲ್ಲಿ ನಡೀತಾ ಇದ್ದ ಅಲ್ಲೋಲ ಕಲ್ಲೋಲಗಳ್ಯಾವು ಹಿಮವಂತನಿಗೆ ಅರ್ಥ ಆಗುತ್ತಲೇ ಇರಲಿಲ್ಲ. ಅವನ ಮನಸ್ಸಾಗಲೇ ಪ್ರಾರ್ಥನಾ ಲೇಔಟ್ನ ಮಧ್ಯದ ದಿಣ್ಣೆಯ ಮೇಲೆ ಎದ್ದು ನಿಲ್ಲಬಹುದಾದ ಪ್ರಾರ್ಥನಾ ಹಾಸ್ಪಿಟಲ್ನ ಕಾರಿಡಾರ್ಗಳಲ್ಲಿ ಅಲೀತಾ ಇತ್ತು. ಆದರೆ ಪ್ರಾರ್ಥನಾ ಬೇರೆ ಏನನ್ನೋ ನಿರ್ಧಾರ ಮಾಡಿಬಿಟ್ಟಿದ್ಲು. ಹಿಮು, ನನ್ಗೊಂದು ಪ್ರಾಮಿಸ್ ಮಾಡ್ತೀಯಾ? ಕೇಳಿದಳು. ಪ್ರಾರ್ಥನಾ ಕೇಳುತ್ತಿರುವ ಪ್ರಾಮಿಸ್ ಏನಿರಬಹುದು?